Hi all, welcome back my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತು ಮಾರ್ನಿಂಗಿಂದನೇ ವ್ಲಾಗ್ನ ಶುರು ಮಾಡಿದ್ದೀನಿ. 4 ಗಂಟೆಗೆಲ್ಲ ಬೆಳಕಾಗೋಯ್ತು ಇವತ್ತು ನನಗೆ. ರೀಸನ್ ಏನಂದರೆ, ನಿನ್ನೆ ಹೇಳ್ದಾಗೆ ಅಮ್ಮ ಎಮರ್ಜೆನ್ಸಿ ಇದೆ ಅಂತ ಹೇಳ್ಬಿಟ್ಟು ಬೆಂಗ್ಳೂರಿಗೆ ಹೋದರು ಅಂತ ಹೇಳಿದ್ನಲ್ಲ, ಹಾಗಾಗಿ ಎಲ್ಲ ಕೆಲಸ ಕೂಡ ನನಗೆ ಉಳಿದೋಗ್ಬಿಟ್ಟಿದೆ. ಇನ್ನು 4 ಗಂಟೆಗೆ ಎದ್ರೇ 5 ಹಸುನಲ್ಲಿ ಹಾಲು ಕರ್ಕೊಳಕ್ಕಾಗೋದು. ಹಂಗಿರೋ ಕಾರಣ ಬೆಳಗ್ಗೆ ಬೇಗನೆ ಎದ್ದೆ. ಎದ್ದು ಆ ಕೆಲಸ ಈ ಕೆಲಸ ಅಂತ ಕುತ್ಕೊಂಡು ಮಾಡ್ಕೊಂಡು ಕುತ್ಕೊಂಡು ಕಸ ತುಂಬೋದು. ನೋಡಿ, ಬೆಳಗ್ಗೆ ಇಟ್ಟಿರೋದು ಒಂದು ಟಬ್ ಕಸಗಳು 5 ಹಸು. ಇಷ್ಟೊತ್ತಾಗೆ ಹೋಯಿತು. ಇವಾಗ ಮಣ್ಣು ತಾಕ್ಲಿಕ್ಕೆ ಕೂಡ ಬರ್ತಾಯಿದ್ದಾರಂತೆ. ಅವರಿಗೆ ಟಿಫನ್ ಕೂಡ ರೆಡಿ ಮಾಡಬೇಕು. ಇನ್ನೂ ಎಷ್ಟೊಂದು ಕೆಲಸ ಇದೆ. ಅಮ್ಮ ಇತ್ತಂದರೆ ನನಗಿಷ್ಟು ಕೆಲಸ ಇರಲ್ಲ. ಹಾಲು ಕರಿಯೋದೇ ತುಂಬ ಕೆಲಸ ಆಗೋಗ್ಬಿಡುತ್ತೆ ನನಗೆ, ಬ್ಯಾಕೆಲ್ಲ ಪೇಯ್ನ್ ಬಂದುಬಿಡುತ್ತೆ. ಹಾಗಾಗಿ ಬೆಳಗ್ಗೆ ಬೇಗನೆ ಎದ್ದೆ. ಇನ್ನು ಮನೆ ಕಸ ಕೂಡ ಗುಡಿಸಿಲ್ಲ. ಇವಾಗ ಮನೆ ಕಸ ಗುಡಿಸ್ಕೊಂಡೆ. ಒಂದು ಕಡೆ ರೈಸ್ ಕೂಡ ಇಟ್ಟಿದ್ದೆ, ರೈಸ್ ಆಗಿದೆ. ಇವಾಗ ಲೆಮನ್ ರೈಸ್ ಮಾಡಿಕೊಡ್ತೀನಿ. ಆಳು ಕೂಡ ಬರ್ತಾಯಿದ್ದಾರೆ ಮಣ್ಣು ತಾಕ್ಲಿಕ್ಕೆ. ಲೆಮನ್ ರೈಸ್ ಮಾಡಿಬಿಟ್ಟು ಮನೆ ಕ್ಲೀನ್ ಮಾಡ್ಕೊಂಡು ಬಿಡ್ತೀನಿ. ಅಪ್ಪು ಕೊಡುಗೆ ಮನೆ ಗುಡಿಸ್ಕೊತಾರೆ, ದನಿನ ಕೊಡುಗೆ, ದನಿನ ಮನೆ ಅಂತಲೂ ಕೂಡ ಕರೀತಾರೆ. ಅಮ್ಮ ಇವತ್ತು ಬಂದರೆ ಬರ್ತಾರೆ, ಇಲ್ಲಾಂದರೆ ನಾಳೆ. ಅಮ್ಮ ಬರೋವರೆಗೂ ಸ್ವಲ್ಪ ಕೆಲಸ ಜಾಸ್ತಿ ಅಂತಲೇ ಹೇಳ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಎಳೆ ಬಿಸಿಲು ಒಳಗೆ ನಮ್ಮ ಮನೆ ಒಳಗೆ ಬರ್ತಾಯಿದೆ ಅಂತ. ತುಂಬ ಚೆನ್ನಾಗಿ ಬರುತ್ತೆ. ಎವ್ರಿಡೇ ಇದೇ ಥರನೇ ಇರುತ್ತೆ. ಮೋಡ ಇದ್ದಾಗ ಮಾತ್ರ ಬರಲ್ಲ ಅಷ್ಟೇ. ಹಾಲು ಕರಿಯೋ ಹೊತ್ತಿಗೆ ತುಂಬ ಸುಸ್ತೇ ಆಗೋಯ್ತು ಅಂತ ಹೇಳ್ಬೋದು. ನಿಜವಾಗ್ಲೂ ನಂಗೆ ರೂಢಿನೇ ತಪ್ಪಿರೋದಕ್ಕೂ ಅದಕ್ಕೂ ತುಂಬ ಟಯರ್ಡ್ ಆಗೋಯ್ತು. ಏನು ಮಾಡೋಕ್ಕಾಗಲ್ಲ, ಹಂಗಂತ ಯಾರನ್ನೂ ನಂಬ್ಕೊಂಡು ನಾವು ಹಸು ಕಟ್ಕೊಂಡಿಲ್ಲ ಅಲ್ವಾ. ಅದರಿಂದ ಹಾಲೆಲ್ಲ ಕರ್ದು ಇಲ್ಲೆಲ್ಲ ಜನ ಕೇಳ್ತಾರೆ, ನೀನು ಎತ್ತು ಕರ್ಕೊಬೇಕಾ, ಏನಾಗೋಗ್ಬಿಡುತ್ತೆ ಒಂದು ದಿವಸ ಕರೀದೇ ಇದ್ದರೆ ಅಂತ. ಅಮ್ಮ ಬರೋದು 2-3 ದಿವಸ ಆಗುತ್ತೆ. 2-3 ದಿವಸ ಹಾಲು ಕರೀದಿರೇ ಬಿಟ್ಟರೆ ಹಸುನಲ್ಲಿ ಕೆಚ್ಚಲು ಬಾವು ಆ ಥರ ಎಲ್ಲ ಆಗುತ್ತೆ. ಅಪ್ಪುಗೆ ಅಷ್ಟೊಂದು ಚೆನ್ನಾಗಿ ಹಾಲು ಕರ್ಕೊಳಕ್ಕೆ ಬರಲ್ಲ. ಹಂಗಿರೋದ್ರಿಂದ ಎಷ್ಟಾಗುತ್ತೋ ಅಷ್ಟು ನಾನೇ ಕರ್ಕೊಡ್ತೀನಿ. ನೋಡ್ತಾ ಇರ್ಬೋದು ಬಟ್ಟೆ ಹೆಂಗೆ ಬಿಸಾಕ್ಬಿಟ್ಟಿದ್ದಾರೆ, ಮಕ್ಕಳು ಬಟ್ಟೆ ಎಲ್ಲ ಕಿತ್ತಿಡಾಡಿರೋದು ನನ್ನ ಮಗನೇ. ಇವಾಗ ಒಂದು ಸ್ವಲ್ಪ ಬಟ್ಟೆ ಕೂಡ ಇದೆ ವಾಶ್ ಮಾಡೋದು, ಅದು ಕೂಡ ಮಾಡಬೇಕು. ಮೆಣಸಿನ್ಕಾಯಿ ಒಣಗಾಕಬೇಕು, ಈ ಥರ ಸಾಕಷ್ಟು ಕೆಲಸ ಇದೆ. ಸೋಫಾ ಎಲ್ಲ ಒದ್ರಿದ್ದೀನಿ, ಮನೆ ಕಸ ಕೂಡ ಗುಡಿಸ್ಕೊಂಡು ಬರಬೇಕು. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ಸ್ ಹೇಗಿರುತ್ತೆ ಅಂತ ನನಗೂ ಕೂಡ ಗೊತ್ತಿಲ್ಲ. ಯಾರೆಲ್ಲ ನನ್ನ ವ್ಲಾಗ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ವ್ಲಾಗ್ಗೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಚಾನಲ್ನ subscribe ಮಾಡಿಲ್ಲ ಅಂದರೆ subscribe ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿದೆ ಬೆಳಗ್ಗೆನೇ ವಾತಾವರಣ ನಮ್ಮ ಮನೆ ಹತ್ರ. ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೇ ಹಳ್ಳಿಯಲ್ಲಿದ್ದರೆ ಹೆಲ್ತು ಕೂಡ ಅಷ್ಟೇ ಚೆನ್ನಾಗಿರುತ್ತೆ ಅಂತ. ನನಗೆ ಗ್ಯಾಸ್ಟ್ರಿಕ್ ಅನ್ನೋದೇ ಹೊರಟೆ ಹೋಯಿತು. ಅಲ್ಲಿ ಎವ್ರಿ ಡೇ ಗ್ಯಾಸ್ಟ್ರಿಕ್ ಟ್ಯಾಬ್ಲೆಟ್ ಹಾಕ್ಕೊತಿದ್ದೆ. ಗ್ಯಾಸ್ಟ್ರಿಕ್ ಟ್ಯಾಬ್ಲೆಟ್ ಹಾಕ್ಕೊಳ್ಳೋದನ್ನೇ ಬಿಟ್ಬಿಟ್ಟಿದ್ದೀನಿ. ಇನ್ನು ಹಾಲು ಕ್ಯಾನ್ ಕೂಡ ತೊಳೆದಿಲ್ಲ, ಸಾಕಷ್ಟು ಕೆಲಸ ಇದೆ. ಆದಷ್ಟು ವ್ಲಾಗ್ನ ಕಂಟಿನ್ಯೂ ಮಾಡ್ಕೊತೀನಿ. ಫ್ರೆಂಡ್ಸ್, ಟಿಫನ್ಗೆ ಲೆಮನ್ ರೈಸ್ ಮಾಡ್ತಾಯಿದ್ದೀನಿ. ಲೆಮನ್ ರೈಸ್ಗೆ ಸ್ವಲ್ಪ ಇವತ್ತು ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂದ್ಬಿಟ್ಟು ಕಡಲೆಬೀಜ, ಕರಿಬೇವು, ಉದ್ದಿನಬೇಳೆ, 2 ನಿಂಬೆಹಣ್ಣು ತೊಗೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೋಸ್ಕೊಳ್ಳೋಣ ಅಂತ ಇದ್ದೀನಿ. ಸ್ವಲ್ಪ ಸೋಸಿ ಒಂದು 15 ಮೆಣಸಿನ್ಕಾಯಿ ಜೊತೆ ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಸ್ವಲ್ಪ ಉಪ್ಪು, ಒಂದೆರಡು ಬೆಳ್ಳುಳ್ಳಿ ಇಷ್ಟನ್ನು ಹಾಕಿ ರುಬ್ಕೊಂಡಿದ್ದೀನಿ. ಇವಾಗ ಎಣ್ಣೆ, ಸಾಸಿವೆ, ಅರಿಶಿನ ಎಲ್ಲ ಹಾಕಿ ಸೇಮ್ ಚಿತ್ರಾನ್ನಕ್ಕೆ ಹೆಂಗೆ ಒಗ್ಗರಣೆ ಹಾಕ್ಕೊತೀವೋ ಹಂಗೆ ಒಗ್ಗರಣೆ ಹಾಕ್ಕೊಂಡು ಬಂದುಬಿಡ್ತೀನಿ. ಫ್ರೆಂಡ್ಸ್, ಎಷ್ಟೇ ಬೇಗ ಬೇಗ ಮಾಡೋಕ್ಕೋದ್ರೂ ಟೈಮ್ ಹೆಂಗೆ ಮೂವ್ ಆಗುತ್ತೆ ಅಂತಲೇ ಗೊತ್ತಾಗಲ್ಲ. ಚಿನ್ನಿಗೂ ಕೂಡ ಸ್ಕೂಲಿಗೆ ಕಳಿಸ್ಬೇಕು. ಇನ್ನು ಬಂದುಬಿಡ್ತಾರೆ. ಅವ್ರು ಬಂದಮೇಲೆ ಬೇಗ ಟಿಫನ್ ಕೊಟ್ಟು ಕಳಿಸಿದ್ರೇ ನಮಗೆ ವರ್ತ್ ಅಂತ ಅನಿಸೋದು. ಹಾಗಾಗಿ ಬೇಗ ಬೇಗ ಟಿಫನ್ ಮಾಡ್ತಾಯಿದ್ದೀನಿ. ಚಿನ್ನು ಎದ ರೆಡಿಯಾಗು ಸ್ಕೂಲ್ಗೆ. ಫ್ರೆಂಡ್ಸ್, ಚಿತ್ರಾನ್ನ ಕೂಡ ರೆಡಿ ಆಯಿತು. ಇನ್ನು ಕಾಯಿ ಒಂದು ತುರಿದ್ಬಿಟ್ಟು ಇದಕ್ಕೆ ಮಿಕ್ಸ್ ಮಾಡಬೇಕು. ಕಾಯಿ ತುರ್ಕೊಳ್ಳೋದನ್ನೇ ಮರ್ತ್ಕೊಂಡ್ಬಿಟ್ಟಿದ್ದೀನಿ. ಸ್ವಲ್ಪ ಬ್ಯುಸಿ ಇರೋದ್ರಿಂದ ಎಲ್ಲ ಕಡೆ ಅದು ಇದು ಮಾಡಿಕೊಂಡು ಕಾಯಿ ಫಸ್ಟೇ ತುರ್ದಿಕ್ಕೋಬೇಕಾಯ್ತು, ಮರ್ತೋಗ್ಬಿಟ್ಟಿದ್ದೀನಿ. ಗ್ರೀನ್ ಕಲರ್ ಮಸಾಲ ಲೆಮನ್ ಚಿತ್ರಾನ್ನ ಸೂಪರಾಗಿರುತ್ತೆ. ಸಾಂಬಾರು ಕೂಡ ಇದೆ ನೆನ್ನೆದು ಸ್ವಲ್ಪ. ಸೊ ಅದು ಇದು ಎಲ್ಲ ಮೇಂಟೈನ್ ಆಗುತ್ತೆ ಟಿಫನ್ಗೆ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಇವಾಗ ಗ್ಯಾಸ್ ಆಫ್ ಮಾಡೋಗ್ಬಿಟ್ಟು ಕಾಯಿ ಸುಲ್ಕೊಂಬಂದು ಕಾಯಿ ತುರ್ಕೊಬೇಕು. ಸ್ವಲ್ಪ ಕೊತ್ತಂಬರಿ ಕೂಡ ಕಟ್ ಮಾಡಿಟ್ಟಿದ್ದೆ. ಟಿಫನ್ ಆಗಿ ಪಾತ್ರೆ ತೊಳೆದ್ಬಿಟ್ರೆ ಎಷ್ಟೋ ಕೆಲಸ ಮುಗ್ದಂಗೆ ನನಗೆ. ಅಪ್ಪು ದನಿನ ಮನೆ ಗುಡಿಸ್ತಾ ಇದ್ದಾರೆ. ದನಿ ಮನೆ ಗುಡಿಸ್ಬಿಟ್ಟು ಇನ್ನು ಅವರಿಗೆ ಹೊಲದಲ್ಲಿ ಪೈಪೆಲ್ಲ ಎತ್ಕೊಡೋಕೆ ಹೋಗಬೇಕು. ಹಾಗಾಗಿ ಗುಡಿಸೋಯ್ತಂದರೆ ಅವಕ್ಕೆ ಮೇವು ಹಾಕ್ಬಿಟ್ಟು ಗುಡಿಸೋಯ್ತಂದರೆ ಸ್ವಲ್ಪ ಕೆಲಸ ಕಮ್ಮಿ ಆಗುತ್ತೆ ಅಂದ್ಬಿಟ್ಟು ಇನ್ನು ಆಚೆಗಳ ಸಗಣಿ ಎಲ್ಲ ನಾನು ಎತ್ತಾಕೊತೀನಿ.
ಇನ್ನು ಮನೇಲಿ ಸ್ವಲ್ಪ ಸೊಪ್ಪಿತ್ತು ಅಂದ್ಬಿಟ್ಟು ಮಧ್ಯಾಹ್ನಕ್ಕೆ ಸೊಪ್ಪು ಸಾಂಬಾರು ಮಾಡೋಣ ಅಂತ ಕೂಡ ಅಂದ್ಕೊಂಡಿದ್ದೆ. ಹಸುಗೆ ಸ್ವಲ್ಪ ಹೀಟಿಗೆ ಕೂಡ ಬಂದಿತ್ತು ಅಂದ್ಬಿಟ್ಟು ನಿನ್ನೆ ಹಿಂದಿನ ದಿವಸ ಹಾಕ್ಸಿದ್ವು ಹೀಟ್ ಇಂಜೆಕ್ಷನ್ನು. ಅದೇನೋ ಅದಕ್ಕೆ ಸೆಟ್ ಆಗದಿರೇ ಮತ್ತು ಇವತ್ತು ಕೂಡ ಇಂಜೆಕ್ಷನ್ ಹಾಕ್ಸೋ ರೀತಿ ಆಯಿತು. ಸರಿ ಅಂದ್ಬಿಟ್ಟು ಚಿತ್ರಾನ್ನ ಕೂಡ ಕೊಟ್ಟು ಕಳಿಸಿದ್ದೆ. ಅವ್ರ ಮನೆ ಹತ್ರನೇ ಊಟ ಮಾಡಿ ಹೋದರು. ಅದೇನೋ ಅರ್ಜೆಂಟಲ್ಲಿ ಏನೋ ಕೆಲಸ ಮಾಡೋಕ್ಕೋದ್ರೆ ಇನ್ನೇನೋ ಆಗುತ್ತೆ ಅನ್ನೋ ಥರ ಆಯಿತು. ಮಿಕ್ಸಿಯಲ್ಲಿ ರುಬ್ಕೊಳಕ್ಕೋಗಿ ಎಲ್ಲ ಕಡೆ ಸಿಡಿಸಿ ಅದೊಂದು ಕ್ಲೀನ್ ಮಾಡೋದೇ ದೊಡ್ಡ ತಲೆನೋವಾಗೋಯ್ತು ನನಗೆ. ಸಿಕ್ಕಾಪಟ್ಟೆ ಬಿಸಿಲಿರೋದ್ರಿಂದ ವಿಡಿಯೋ ಸ್ವಲ್ಪ ಬ್ಲರ್ರಾಗಿ ಬರ್ತಾಯಿದೆ. ಸರಿ, ಇನ್ನು ಸಾಂಬಾರಿಗೆ ಫ್ರೆಶ್ ಕರಿಬೇವು ಹಾಕ್ಬಿಟ್ಟು ಒಗ್ಗರಣೆ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತಲ್ಲ ಅಂದ್ಬಿಟ್ಟು ಕರಿಬೇವನ್ನ ಕಿತ್ಕೊಂಬರೋಣ ಅಂದ್ಬಿಟ್ಟು ಕರಿಬೇವು ಗಿಡದ ಹತ್ರ ಹೋಗಿದ್ದೆ. ದೊಡ್ಡಮ್ಮರ್ದು ಒಂದೇ ಒಂದು ಕರಿಬೇವು ಗಿಡ ಇದೆ, ಅದರಲ್ಲಿ ಎರಡು ಮನೆಯವ್ರು ಕಿತ್ಕೊಳೋದ್ರಿಂದ ಕರಿಬೇವೇ ಇಲ್ಲ. ಒಂದು 4 ಅಡಿ ಕಿತ್ಕೊಂಡು ಬಂದೆ. ಫ್ರೆಶ್ಶಾಗಿ ಒಗ್ಗರಣೆ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ಫ್ರೆಂಡ್ಸ್, ಊರಲ್ಲಿ ಎಲ್ಲನೂ ಫ್ರೆಶ್ಶಾಗೇ ಸಿಗುತ್ತೆ, ಫ್ರೆಶ್ ಫ್ರೆಶ್ಶಾಗಿ ಎಲ್ಲನೂ ಹಾಕಿ ಮಾಡ್ಬೋದು. ಅದಾದಮೇಲೆ ಮಧ್ಯಾಹ್ನ ಹೆಂಗಾಯ್ತು ಅನ್ನೋದೇ ಗೊತ್ತಾಗಲಿಲ್ಲ. ಸರಿ ಅಂದ್ಬಿಟ್ಟು ಊಟ ಕೂಡ ಬುತ್ತಿ ಕಟ್ಟೋದು ನಾವು ಇದೇ ರೀತಿ ಊರ ಕಡೆ. ಕೆಲವು ಸಿಟಿ ಜನಗಳಿಗೆ ಬುತ್ತಿ ಕಟ್ಟೋದು ಹೆಂಗೆ ಅಂತ ಗೊತ್ತಿರಲ್ಲ, ಆದ್ದರಿಂದ ನಾನು ವೀಡಿಯೋಸ್ನ ಶೇರ್ ಮಾಡ್ಕೊಂಡಿದ್ದು. ಸಾಂಬಾರಿಗೆ ಒಗ್ಗರಣೆ ಹಾಕ್ಬಿಟ್ಟು ಬುತ್ತಿ ಕಟ್ಟೋಣ ಅಂದ್ಬಿಟ್ಟು ಬುತ್ತಿ ಕಟ್ತಾಯಿದ್ದೆ. ನಾನು ಯಾವ ರೀತಿ ಕಟ್ಟಿದ್ದೀನಿ ಅಂದ್ಬಿಟ್ಟು ನೋಡ್ತಾ ಇರ್ಬೋದು. ಒಂದು ಕಡೆ ಸಾಂಬಾರು, ಒಂದು ಕಡೆ ರೈಸು, ಒಂದು ಕಡೆ ಸಾಲ್ಟು, ಸ್ವಲ್ಪ ಹಪ್ಪಳ, ಉಪ್ಪಿನಕಾಯಿ ಇದ್ದರೆ ಉಪ್ಪಿನಕಾಯಿ ಎಲ್ಲನೂ ಇಡ್ಬೋದು. ಇಟ್ಟು ಬಟ್ಟೆಯಿಂದ ಕಟ್ಟಿದ್ರೆ ಬುತ್ತಿ ಕಟ್ಟೋದು ಮುಗ್ದೋಗುತ್ತೆ. ನಾನು ನಾಳೆ ಬುತ್ತಿ ಕಟ್ಟೋ ವಿಡಿಯೋ ಕೂಡ ಶೇರ್ ಮಾಡ್ಕೊತೀನಿ ಇದೇ ವ್ಲಾಗಲ್ಲಿ. ಅದಾದಮೇಲೆ ಡಾಕ್ಟ್ರು ಕೂಡ ಬಂದಿದ್ರಲ್ವ, ಅವರಿಗೆ ಟೀ ಎಲ್ಲ ಮಾಡಿಕೊಟ್ಟು ಅವರು 7 ಕೂಡ ಆಗ್ತಾಯಿದ್ದಾರೆ. ಫ್ರೆಂಡ್ಸ್, ನಿಜವಾಗ್ಲೂ ಹಸುಗಳು ಸಾಕೋದಿದೆಯಲ್ಲ, ಹೈನುಗಾರಿಕೆ ತುಂಬ ಈಸಿ ಅಂತಾರೆ, ನಿಜವಾಗ್ಲೂ ಇಲ್ಲ, ತುಂಬಾ ಕಷ್ಟ ಅಂತಲೇ ಹೇಳ್ಬೋದು. ಅದಾದಮೇಲೆ ಇದು ನೆಕ್ಸ್ಟ್ ಡೇ ಮಾರ್ನಿಂಗು ಅಮ್ಮ ಬರ್ತೀನಿ ಅಂತ ಹೇಳಿದರು. ಇವತ್ತು ಬೆಳಗ್ಗೆ ಬಸ್ಗೆ ಬರ್ತೀನಿ, ಆದಷ್ಟು ಬೇಗನೆ ಬರ್ತೀನಿ, ನನ್ನ ಕೈಯಲ್ಲಿ ಆಗ್ತಾಯಿಲ್ಲ ಮಮ್ಮಿ ಅಂತ ಅಂದಿದ್ದಕ್ಕೆ ಆದಷ್ಟು ಬೇಗನೆ ಬರ್ತೀನಿ ಅಂತ ಹೇಳಿದರು. ಹಾಗಿರೋದ್ರಿಂದ ಇನ್ನು next day vlog continuation vlog ಆಗಿರುತ್ತೆ. ಸೇಮ್ ರೂಟೀನೇ ಆಗಿತ್ತು ಇವತ್ತು ಕೂಡ. 4 ಗಂಟೆಗೆ ಎದ್ದೆ. ಎದ್ಬಿಟ್ಟು ಟಿಫನ್ ರೆಡಿ ಮಾಡೋದಾಗಿರ್ಬೋದು, ಹಾಲು ಕರ್ಕೊಳ್ಳೋದಾಗಿರ್ಬೋದು, ಕಸ ತುಂಬೋದಾಗಿರ್ಬೋದು, ಈ ಥರ ಸಾಕಷ್ಟು ಕೆಲಸಗಳಿತ್ತು. ಬೆಳಗ್ಗೆ ಬೇಗ ಎದ್ದಿದ್ನಲ್ಲ ಅಂದ್ಬಿಟ್ಟು ಅಮ್ಮ ಬರೋಷ್ಟೊತ್ತಿಗೆ ಟಿಫನ್ ಕೂಡ ರೆಡಿ ಮಾಡೋಣ ಅಂದ್ಬಿಟ್ಟು ಟಿಫನ್ನ ರೆಡಿ ಮಾಡ್ತಾಯಿದ್ದೆ. ಬೆಳಗ್ಗೆ ಹೊತ್ತು ಬಾಗಿಲು ತೆಗಿಯೋಕ್ಕಾಗಲ್ಲ ಫ್ರೆಂಡ್ಸ್, ಅಷ್ಟು ಚಳಿ ಇರುತ್ತೆ, ಅಷ್ಟು ಫಾಗ್ ಬೀಳ್ತಾ ಇರುತ್ತೆ. ಇನ್ನು ಒಳಗಡೆ ಸೇರ್ಕೊಂತಂದರೆ ಆಚೆದು ಏನೂ ಕಾಣಲ್ಲ ನಮಗೆ.
ನೋಡ್ತಾ ಇರಬೇಕು, ಆಚೆ ಯಾರಾದರೂ ಏನಾದರೂ ಎತ್ಕೊಂಡೋದ್ರೂ ಕಾಣಲ್ಲ. ಹಂಗಿರೋದ್ರಿಂದ ಒಳಗೆ ಆಚೆ ಒಳಗೆ ಆಚೆ ಓಡಾಡ್ಕೊತ ಅಡುಗೆ ಮಾಡ್ಕೊಬೇಕು. ಅಮ್ಮ ಇದ್ದರೆ ಹಂಗಾಗಲ್ಲ. ಅಮ್ಮ ಆಚೆ ಎಲ್ಲ ಕಸ ತುಂಬೋದು ಅದು ಇದು ಮಾಡ್ತಾ ಇರ್ತಾರಲ್ವ, ಸಗಣಿ ತುಂಬೋದು. ಆಚೆ ಅಮ್ಮ ಇರ್ತಾರೆ, ಒಳಗೆ ನಾನು ಇರ್ತೀನಿ, ಇಷ್ಟೊಂದು ಟೆನ್ಷನ್ ಇರಲ್ಲ. ಇನ್ನು ಇವತ್ತು ನೀರು ಕೂಡ ಬಿಟ್ಟಿದ್ರು, ಕೆಲ್ಸಕ್ಕೆ ಕೂಡ ಬರ್ತೀನಿ ಅಂತ ಹೇಳಿದ್ರಲ್ವ, ಹಂಗಿರೋದ್ರಿಂದ ಇವತ್ತು ಕೂಡ 5 ಜನ ಕೆಲ್ಸಕ್ಕೆ ಬಂದಿದ್ದರು ಮಣ್ಣು ಹೊತ್ತಾಕ್ಲಿಕ್ಕೆ. ಸರಿ, ಇನ್ನು ಅಮ್ಮ ಬರೋಷ್ಟೊತ್ತಿಗೆ ಟಿಫನ್ ರೆಡಿ ಮಾಡಿಬಿಡೋಣ ಅಂದ್ಬಿಟ್ಟು ಉಪ್ಪಿಟ್ಟು ಕೂಡ ರೆಡಿ ಮಾಡ್ಕೊಂಡಿದ್ದೆ. ಫ್ರೆಂಡ್ಸ್, ಡೈಲಿ ವ್ಲಾಗ್ ಅಪ್ಲೋಡ್ ಮಾಡ್ಬೇಕು ಅಂದ್ಕೊತೀನಿ, ಆಗೋದೇ ಇಲ್ಲ, ಆ ಕೆಲಸ ಈ ಕೆಲಸ ಅಂದ್ಕೊಂಡು. ಅದಾದಮೇಲೆ ಸ್ವಲ್ಪ ಹಾಲು ಕೂಡ ಉಳಿಸ್ಕೊಂಡಿದ್ದೆ, ಹೆಪ್ಪಾಕೊಳ್ಳೋಣ ಅಂದ್ಬಿಟ್ಟು, ಮೊಸರು ಮಜ್ಜಿಗೆ ಏನಾದರೂ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಒಂದು 3 ಲೀಟ್ರಷ್ಟು ಹಾಲು ಕೂಡ ಉಳಿಸ್ಕೊಂಡಿದ್ದೆ. ಅಮ್ಮ ಬೈತಾ ಇತ್ತು, ಅಂಗಡಿಯಿಂದ ತರಿಸ್ಕೊಂಡು ತಿಂದರೆ ಆಗಲ್ವಾ, ಮನೇಲಿ ಹೆಪ್ಪಾಕಿದ್ರೆ ಅಷ್ಟು ಚೆನ್ನಾಗಿ ಬರೋಲ್ಲ ಮೊಸರು, ಮತ್ತು ಹುಳಿ ಆಗುತ್ತೆ, ನೀವು ತಿನ್ನಲ್ಲ ಅಂತ. ಇನ್ನೊಂದೇನೆಂದರೆ ಇವು ನಾಟಿ ಹಸು ಅಲ್ಲದೆ ಇರೋ ಕಾರಣ ಹುಳಿ ಆಗಿಬಿಡುತ್ತೆ ಮೊಸರು, ತಿನ್ನೋಕ್ಕಾಗಲ್ಲ ಅಂದ್ಬಿಟ್ಟು ವೇಸ್ಟ್ ಮಾಡ್ತೀವಿ. ಅದಾದ ಕಾರಣ ಅಮ್ಮ ಅಂತಾಯಿದ್ರು. ಅಮ್ಮ ಕೂಡ ಅಷ್ಟೊತ್ತಿಗೆ ಬಂದರು, ಅವ್ರಿಗೆ ಟಿಫನ್ ಕೊಡೋ ಅಷ್ಟೊತ್ತಿಗೆ ಟಿಫನ್ ಕೊಟ್ಟು ಅಮ್ಮನೇ ಟಿಫನ್ನು ಕೂಡ ಅವ್ರಿಗೆ ಕೊಟ್ಟರು.
5 ಜನ ಅಲ್ವಾ? ಹಾಲು ಬೇಕು ಇನ್ನೊಬ್ಬರು ಮಕ್ಳು ಇಟ್ಕೊಂಡು ಅಲ್ವಾ?
ಅದಾದಮೇಲೆ ಅವ್ರು ಟಿಫನ್ ತಿನ್ಕೊಂಡು ಹೋದಾದಮೇಲೆ ಮಧ್ಯಾಹ್ನಕ್ಕೆ ಮೊಸಪ್ಪು ಸಾಂಬಾರು,
ಇದೊಂದಿರಲ್ಲ ಮನೆಗೆ.
ತಗೊಂಡೋಗಿ ಏನು ಮಾಡಕ್ಕೆ?
ರೈಸು ಕೂಡ
ಮನೆಗೆ ಯಾರು ಉಣ್ತಾರೆ?
ವಿಶೇಷ
ಮಾಡಿದರು ಅಮ್ಮನೇ.
ಏ, ಮುದ್ದೆ ಉಣ್ಣೋದು ಮನೆ ಕುತ್ಕೊಂಡು ತಿಂತಾರೆ.
ಇಕ್ಕೊಂಡೇನು
ಬುತ್ತಿ ಕೂಡ ತುಂಬ್ತಾಯಿದ್ರು.
ಹ್ಞೂ.
ಹಳ್ಳಿ ಸೈಡು ನಿಜವಾಗ್ಲೂ ಎಷ್ಟು ಚಂದ ಅಂದರೆ
ಬೇಕು ಅಂದ್ರೆ ಉಣ್ಲಿ, ಬೇಡ ಅಂದ್ರೆ ಬಸಪ್ಪನ ಯಾರ ಇಟ್ಕೊತಿಲ್ಲ ಅಲ್ವಾ?
ಹ್ಞೂ.
ಇದನ್ನೆಲ್ಲ ನಾವು ಮಿಸ್ ಮಾಡ್ಕೊತೀವಿ ಸಿಟೀಲಿ.
ಅವು ಅಜ್ಜ ಸಾಕ್ಷಪ್ಪ ತೋಟದಾಗ ದನ ಮೇಯಿಸ್ತೀನಿ.
ಫ್ರೆಂಡ್ಸ್, ನಾನು ಊರನ್ನ ಬಿಟ್ಟು ಬ್ಯಾಂಗ್ಳೂರ್ಗೆ ಹೋದ್ಮೇಲೆ ಈ ಥರ ಬುತ್ತಿ ತುಂಬಿ ಹೊಲಕ್ಕೆ ಊಟ ಕೊಟ್ಟು ಕಳಿಸಿರೋದು ತುಂಬ ಕಮ್ಮಿ ಅಂತಲೇ ಹೇಳ್ಬೋದು.
ಅವನು ಯಾಕೋ ಒಂದು ಬುಕ್ ತಿಂದೋದ ಇದನ್ನ ಉಪ್ಪಿಟ್ಟು ಅಜ್ಜ. ಹ್ಞೂ.
ಈ ಥರ ಬುತ್ತಿ ತುಂಬಿಕೊಂಡು ಹೊಲಕ್ಕೆ ಎತ್ಕೊಂಡೋಗಿ ಹೊಲ್ದಲ್ಲಿ ಕೆಲಸ ಮಾಡೋರಿಗೆ ಕೊಟ್ಟು ಬಂದರೆ ಎಷ್ಟು ಚೆಂದ ಇರುತ್ತೆ ಅಲ್ಲ, ನೋಡ್ತಾ ಇರ್ಬೋದು. ಇದೇ ರೀತಿ ಬುತ್ತಿ ತುಂಬೋದು. ಅಮ್ಮ ರೈಸು, ಮುದ್ದೆ, ಸಾಂಬಾರು, ಸ್ವಲ್ಪ ಉಪ್ಪು, ಉಪ್ಪಿನಕಾಯಿ ಮತ್ತು ಹಪ್ಪಳ, ಈ ಥರ ಎಲ್ಲ ಇಟ್ಕೊಂಡು ಒಂದು ಬ್ರೇಷನಲ್ಲಿ, ಅಂದರೆ ದೊಡ್ಡದು ಪಾತ್ರೆಯಲ್ಲಿ ಇಟ್ಕೊಂಡು ಒಂದೇ ಪಾತ್ರೆಗೆ ಅದನ್ನು ಬಟ್ಟೆಯಿಂದ ಕಟ್ಕೊಂಡು ತಗೊಂಡೋಗ್ತಾರೆ. ಹೊಲದಲ್ಲಿ ಬಾಳೆ ಎಲೆಯಿಂದ ಊಟ ಮಾಡ್ತಾರೆ. ರೈತರ ಜೀವನ ಎಷ್ಟು ಚೆಂದ ಗೊತ್ತಾ? ಸಿಟಿಲಿರೋರಿಗೆ ಈ ಗಂಧ ಸವಿಯೋಕ್ಕೆ ಆಗಲ್ಲ. ಸಿಟಿಲಿರೋ ಜನ ಸಿಟಿಗೆ ಅಡ್ಜಸ್ಟ್ ಆಗಿಬಿಟ್ಟಿರ್ತಾರೆ ಅಷ್ಟೇ.
ನೋಡ್ತಾ ಇರ್ಬೋದು, ಇದೇ ರೀತಿ ಎಲ್ಲನೂ ಇಟ್ಕೊಂಡು ಪ್ಯಾಕ್ ಮಾಡ್ಕೊತಾ ಇತ್ತು ಅಮ್ಮ. ಇನ್ನು ಟೈಮ್ ಆಗೋಗ್ಬಿಡುತ್ತೆ ಅಂದ್ಬಿಟ್ಟು ಅಮ್ಮ ಊಟ ಕೂಡ ತಗೊಂಡೋಗ್ತಾ ಇದ್ದಾರೆ. ಇನ್ನು ಊಟ ಕೊಟ್ಟು ಕಳಿಸ್ಲೇಬೇಕು, ಲೇಟ್ ಆಗೋಯ್ತಂದರೆ ಪಾಪ ಬೆಳಗ್ಗೆ ಅವ್ರು ಉಪ್ಪಿಟ್ಟಲ್ವಾ, ಸೊ ಸ್ವಲ್ಪನೇ ತಿಂದೋಗಿದ್ರು, ಇನ್ನು ಲೇಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ಬೇಗನೆ ಊಟ ಕೂಡ ಕೊಟ್ಟು ಕಳಿಸಿದ್ದೆ. ಅಮ್ಮ ಹೊಲಕ್ಕೋಗಿ ಹೊಲದಲ್ಲೆಲ್ಲ ಓಡಾಡಿಕೊಂಡು 3-4 ದಿವಸ ಆಗಿತ್ತಲ್ವ ಹೊಲಕ್ಕೋಗಿ, ಹೊಲದಲ್ಲೆಲ್ಲ ಓಡಾಡಿಕೊಂಡು ಅವ್ರಿಗೆ ಊಟ ಕೊಟ್ಬಿಟ್ಟು ಬರೋ ಅಷ್ಟೊತ್ತಿಗೆ ಟೈಮ್ ಆಗೇ ಹೋಗಿತ್ತು, 4:30. ಬಂದ ತಕ್ಷಣ ಇವತ್ತು ಅಮ್ಮ ಇರೋದ್ರಿಂದ ನಮಗೇನು ಹಾಲು ಕರಿಯೋ ಟೆನ್ಷನ್ ಇರಲಿಲ್ಲ, ಅಮ್ಮನೇ ಹಾಲು ಕೂಡ ಕರ್ಕೊತಾ ಇತ್ತು. ಇನ್ನು ಹಾಲಮ್ಮ ಕರ್ಕೊಂಡ್ರೆ ನಮಗಿನ್ನೇನು ಕೆಲಸ ಇರಲ್ಲ ಅಲ್ವಾ ಅಪ್ಪು. ಹಂಗಾಗಿ ಒಂದು ಹಸು 2-3 ದಿವಸದಿಂದ ಮೈ ತೊಳೆದೇ ಇರಲಿಲ್ಲ. ಅದು ತೊಪ್ಪೆ ಇಟ್ಕೊಂಡು, ಅಂದರೆ ಸಗಣಿ ಇಟ್ಕೊಂಡು ಅದ್ರ ಮೇಲೆ ಮಲ್ಕೊಂಡು ಮಲ್ಕೊಂಡು ಫುಲ್ಲು ಗಲೀಜು ಮಾಡ್ಕೊಂಡ್ಬಿಟ್ಟಿತ್ತು. ಹಂಗಿರೋ ಕಾರಣ ಅಪ್ಪ ಮಗ ನೀರು ಬರ್ತಿದೆ ಅಂದ್ಬಿಟ್ಟು ಅದಕ್ಕೆ ಮೈ ಕೂಡ ತೊಳಿತಾಯಿದ್ರು. ಹಸುಗಳನ್ನ ನಾವು ತುಂಬ ನೀಟ್ನೆಸ್ಸಾಗಿ ಹೈಜೀನಾಗಿ ಇಟ್ಕೋಬೇಕು. ಏನಾದರೂ ಸ್ವಲ್ಪ ಗಲೀಜಂಗೆ ಇಟ್ಕೊಂತಂದರೆ ಉಣ್ಣೆ ಬೀಳೋ ಚಾನ್ಸಸ್ ಇರುತ್ತೆ. ಹಂಗಿರೋ ಕಾರಣ ಆದಷ್ಟು ನಾವು ನೀರು ಬಂದಾಗೆಲ್ಲ ಮನೆ ಹತ್ರನೇ ನೀಟಾಗಿ ಒಂದೊಂದೇ ಹಸುಗೆ ಮೈ ತೊಳಿಲಿಕ್ಕೆ ಟ್ರೈ ಮಾಡ್ತೀವಿ. ಇವತ್ತು ಕೂಡ ಅಷ್ಟೇ ಅಪ್ಪ ಮಗ ಮೈ ತೊಳಿತಾ ಇದ್ದರು. ನಾನು ನನ್ನ ಕೈಯಲ್ಲಾಗಿರೋ ಹೆಲ್ಪ್ನ ಮಾಡ್ಕೊತೀನಿ. ಅದಾದಮೇಲೆ ಹಾಲು ಕೂಡ ಹಾಕಿ ಬಂತು ಅಪ್ಪು. ನಾನು ಆಸೆ ಬೀಳ್ತಾಯಿದ್ದೆ, ಅಪ್ಪು ನಾನು ಬಲ್ವತ್ತೆ ಹಣ್ಣು ತಿನ್ನಬೇಕು, ಬ್ಯಾಲ್ದಣ್ಣು ಅಂತ ಅಂತಾರೆ ಬೇರೆ ಕಡೆ ಎಲ್ಲ, ಬ್ಯಾಲ್ದಣ್ಣು ತಿನ್ನಬೇಕಪ್ಪು ಬ್ಯಾಲ್ದಣ್ಣು ತಿನ್ನಬೇಕಪ್ಪು ಅಂತ. ಸ್ವಲ್ಪ ಹೊಟ್ಟೆ ನೋವು ಕೂಡ ಬಂದಿತ್ತು ನನಗೆ, ಮಗು ತಿರುಕೊಳ್ಳಿಕ್ಕೆ ಹೊಟ್ಟೆ ನೋವು ಬಂದಿದ್ದ ಕಾರಣ ಇನ್ನು ನೀನು ಏನು ಆಸೆ ಮಾಡ್ತೀನೋ ಅದನ್ನೆಲ್ಲ ತಂದುಕೊಡ್ಬೇಕು ಅಂದ್ಬಿಟ್ಟು ಅಪ್ಪು ಬ್ಯಾಲ್ದಣ್ಣು ಕೂಡ ಹಾಲು ಹಾಕ್ಬಿಟ್ಟು ಬಂದಾದಮೇಲೆ ತೊಗೊಂಬಂದು ಕೊಟ್ಟರು. ಒಂದು 2-3 ಒಂದು 5 ಬ್ಯಾಲ್ದಣ್ಣು ತಂದುಕೊಟ್ರು. ಎಷ್ಟೆಷ್ಟು ದಪ್ಪ ಇತ್ತಂದರೆ ತುಂಬ ದೊಡ್ಡ ದೊಡ್ಡ ಬ್ಯಾಲ್ದಣ್ಣು ತಂದುಕೊಟ್ರು. ನಾನು ಅದೇ ಅಪ್ಪುಗೆ ಹೇಳ್ತಾ ಇದ್ದೆ, ಬೆಂಗಳೂರಲ್ಲಿ ಒಂದು ಬ್ಯಾಲ್ದಣ್ಣು ತೊಗೊಳಕ್ಕೋದ್ರೆ 20-30 ರೂಪಾಯಿ ಕೊಡ್ತಾಯಿದ್ವು ಅಪ್ಪು, ಇಲ್ಲಿ ಚೀಲಕ್ಕೆ ತುಂಬ್ಕೊಂಡು ಬರೋ ಅಷ್ಟು ಬ್ಯಾಲ್ದಣ್ಣು ಸಿಗ್ತಾಯಿದೆ.
ಫ್ರೆಂಡ್ಸ್, ನನ್ನ ಹಳ್ಳಿಯ ರೊಟೀನ್ ಸೇಮ್ ಇದೇ ರೀತಿ ಇರುತ್ತೆ. ನನಗೆ ಹೊಟ್ಟೆ ನೋವು ಬಂದು ನರಳಾಡ್ತಾ ಇದ್ದೆ, ಅದು ಕೂಡ ಸ್ವಲ್ಪ ವೀಡಿಯೋಸ್ ತಗೊಂಡಿದ್ದಾರೆ. ಬ್ಯಾಲ್ದಣ್ಣು ಕೂಡ ತಂದುಕೊಟ್ಟು ಅದನ್ನು ಫೋಟೋಸ್ ವೀಡಿಯೋಸ್ ತೊಗೋತಾಯಿದ್ರು. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಷ್ಟೇ. ನನ್ನ ವ್ಲಾಗ್ ಏನಾದರೂ ಸ್ವಲ್ಪನಾದರೂ ಇಷ್ಟ ಆಗಿತ್ತಂದರೆ ವ್ಲಾಗ್ಗೆ ಲೈಕ್ ಮಾಡೋದನ್ನ ಮರಿಬೇಡಿ. ಸಿಗ್ತೀನಿ ಹೊಸ ವ್ಲಾಗ್ ಜೊತೆ, ಅಲ್ಲಿವರೆಗೂ.